ಒಂದು ಏಳೆಂಟು ಜನ ಅಧಿಕಾರಿಗಳಿದ್ದಾರೆ ಹೌಸಿಂಗ್ ಬೋರ್ಡ್ನವರು. ಇವ್ರು ಸಡನ್ ಆಗಿ ಬಂದು ಬೆಳಿಗ್ಗೆ ಏಕಾಏಕಿ ಬೀಗ ಎಲ್ಲ ಹೊಡೆದ್ಬಿಟ್ಟು ಎಲ್ಲ ಒಳಗಡೆ ಸಾಮಾನೆಲ್ಲ ಎತ್ತಾಕ್ತೀನಿ ಅಂತೇಳಿ ದೌರ್ಜನ್ಯ ಮಾಡ್ಬಿಟ್ಟು ಅಧಿಕಾರಿಗಳೆಲ್ಲ ಸ್ವಲ್ಪ ಹರಾಸ್ಮೆಂಟ್ ಮಾಡ್ತಾರೆ ನನಗೆ. ಕೋರ್ಟಿಂದ ನೋಟಿಸ್ ಕೊಟ್ಟಿಲ್ಲ, ಏನಿಲ್ಲ, ನನಗೆ ಇದು ಕೊಟ್ಟಿಲ್ಲ, ಸಡನ್ ಆಗಿ ಬಂದ್ಬಿಟ್ಟು ಬದುಕಕ್ಕೆ ಜೀವನ ದಾರಿ ಇದೊಂದೇ ಇರೋದು. ಈಗ ಅವರೆಲ್ಲ ಹರಾಸ್ಮೆಂಟ್ ಕೊಟ್ಟರೆ ಇಲ್ಲೊಂದು ನಾನು ಬಾಟ್ಲಿ ಗಿಟ್ಲಿ ಹಿಡ್ಕೊಂಡು ಕೂತ್ಕೋಬೇಕಾಗತ್ತೆ ಪಾಯ್ಸನ್ ತಗೊಂಡು. ಅವ್ರ ಹೆಸರೆಲ್ಲ ಬರೆದ್ಬಿಟ್ಟು ಅವ್ರು ಏನಿದೆ ಅವ್ರ ಅಷ್ಟೊಂದು ಫೋಟೋ ತಕ್ಕೊಳ್ಳಿ. ಏನಾರು ನಾಳೆ ದಿವಸ ಹೆಚ್ಚು ಕಡಿಮೆ ಆದರೆ ಅವರೇ ಹೊಣೆ, ಅವ್ರು ಎಷ್ಟು ಜನ ಇದ್ದಾರಲ್ಲ ಅವರೇ ಹೊಣೆ. 30 ವರ್ಷ ಈಚೆಗಿದ್ದೀನಿ ನಾನು, ಆಳೆ ಕೆಲಸಕ್ಕಿದ್ದೀನಿ ನಾನು, ಕಾಲ್ ಮುರ್ಕೊಂಡು ಆಕ್ಸಿಡೆಂಟ್ ಆಗಿ ಕೋವಿಡ್ ಅಂತ ಹತ್ತಿ ಬದುಕು ಬಂದಿರೋದು ನಾನು ಇಲ್ಲಿ. ಏನ್ ಗೊತ್ತಾ, ಇವ್ರೇನು ಹೊಸ ಹೊಸ ನೋಡಿ ಬೆಳಿಗ್ಗೆಯಿಂದ ಟಾರ್ಚರ್ ಕೊಡ್ತಾರೆ ಮಾನಸಿಕವಾಗಿ ನನಗೆ. ಈಗಲೇ ಖಾಲಿ ಮಾಡ್ತೀನಿ ಕೊಡಿ, ನೋಟಿಸ್ ಕೊಡಿ ಸರ್, ಈಗಲೇ ಖಾಲಿ ಮಾಡ್ತೀನಿ, ನಾನು ಟೀ ಕೊಟ್ಟೋಗ್ಬಿಡ್ತೀನಿ ಈಗಲೇ.
ಏಕಾಏಕಿ ಬಾಡಿಗೆಯನ್ನ ಜಾಸ್ತಿ ಮಾಡಿದ್ರು, ಹಾಗಾಗಿಯೇ ನಾನು ಬಾಡಿಗೆ ಕಟ್ಟಿರ್ಲಿಲ್ಲ. ಇದೀಗ ಶಾಪ್ ಖಾಲಿ ಮಾಡಿ ಅಂತಿದ್ದಾರೆ. ಯಾವುದೇ ನೋಟಿಸ್ ನೀಡದೆ ಈ ಕಿರುಕುಳ ಕೊಡ್ತಿದ್ದಾರೆ. ನನಗೆ ಕಿರುಕುಳ ನೀಡಿದ್ರೆ ಪ್ರಾಣ ಕಳೆದುಕೊಳ್ಳುತ್ತೇನೆ ಅಂತ Chikkamagaluru ನಗರದ ಮಲ್ನಾಡ್ ಡ್ರೈವಿಂಗ್ ಸ್ಕೂಲ್ನ ರವಿಕುಮಾರ್ ಅಳಲು ತೋಡ್ಕೊಂಡಿದ್ದಾರೆ. ಹೌಸಿಂಗ್ ಬೋರ್ಡ್ನ ಸಿಬ್ಬಂದಿ ಏಕಾಏಕಿ ಬಂದು ಶಾಪ್ ಖಾಲಿ ಮಾಡಿ ಅಂದ್ರೆ ನಾನೇನು ಮಾಡ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ ರವಿಕುಮಾರ್.
ನನಗೆ ಮಾನಸಿಕ ಹಿಂಸೆ ಕೊಡ್ತಾರೆ ಬೆಳಿಗ್ಗೆಯಿಂದ. ಸರ್, ನೋಟಿಸ್ ಹೇಳ್ಬೇಕು ಸರ್ ಅವರು. ಇಲ್ಲ, ಬೆಳಿಗ್ಗೆಯಿಂದ ನನಗೆ ಬಹಳ ಟಾರ್ಚರ್ ಕೊಡ್ತಾರೆ ಸರ್. ಬೆಳಿಗ್ಗೆಯಿಂದ 3 ಸಲ ಬಂದಿದ್ದಾರೆ. ಮಾನಸಿಕ ಅಸ್ವಸ್ಥನಾಗಿದ್ದೀನಿ ನಾನು. ಇವ್ರ ಮೇಲೆ ಮಾನಸಿಕ ಮೊಕದ್ದಮೆ ಹಾಕ್ಬಿಟ್ಟು ನಾನು ಹೊರಗಡೆ ಬರಬೇಕು.
ಏನಾದ್ರೂ ಮಾಡಿ, ಅವ್ರಿಗೆ ಪವರ್ ಇದೆ ಅಂತೆ ಮಾಡ್ಸಕ್ಕೆ.
ಸರ್, ಕೋರ್ಟ್ ಆರ್ಡರ್ ಕೊಟ್ಟರೆ ನಾನು ಖಾಲಿ ಮಾಡ್ಕೊಳ್ತೀನಿ ಸರ್. ಈಗಲೇ
ಆಕ್ಟ್ ಅಲ್ಲಿ ಪವರ್ ಇದೆ ಅಂತಪ್ಪ.
ಸರ್, ಮಾಡ್ಲಿ ಸರ್, ಮಾಡ್ಲಿ ಮಾಡ್ಲಿ ಸರ್. ನೋಟಿಸ್ ಕೊಡಿ ಸರ್, ನಾನು ಈಗಲೇ ಮಾಡ್ಬಿಡ್ತೀನಿ. ಈಗಲೇ ನೋಟಿಸ್ ಕೊಡಿ, ಈಗಲೇ ಮಾಡ್ಬಿಡ್ತೀನಿ. ಕೀ ಕೊಟ್ಟೋಗ್ಬಿಡ್ತೀನಿ ಸರ್, ಕೀ ಈಗಲೇ ಕೊಟ್ಟೋಗ್ಬಿಡ್ತೀನಿ.
ನೋಟಿಸ್ ಕೊಡಿ.
ಕೊಡಿ ಸರ್, ನೋಟಿಸ್ ಕೊಡಿ ಸರ್. ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಸರ್. ಏಕ
ನೋಟಿಸ್ ಅದು ಇಲ್ಲ,
ಒಂದು ವಾರದಿಂದ ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ. ನೋಟಿಸ್ ಕೊಡದಲ್ಲ ಹೆಂಗೆ ಕೊಡಿ? ಈಗಲೇ ಖಾಲಿ ಮಾಡ್ತೀನಿ ಕೊಡಿ, ನೋಟಿಸ್ ಕೊಡಿ ಸರ್, ಈಗಲೇ ಖಾಲಿ ಮಾಡ್ತೀನಿ ನಾನು. ಟೀ ಕೊಟ್ಟೋಗ್ಬಿಡ್ತೀನಿ ಈಗಲೇ, ಈಗಲೇ ಕೀ ಕೊಡ್ತೀನಿ ಸರ್.
ನೋಟಿಸ್
ಕೊಡಿ ಕೊಡಿ ಸರ್. ಕೊಡಿ, ಎಲ್ಲ ಅನ್ಸಿಲ್ಲ ಸರ್. ಕೀ ಕೊಡಿ, ಕೊಡಿ ಸರ್, ಕೊಡಿ, ನೋಟಿಸ್ ಕೊಡಿ ಸರ್. ಈಗಲೇ ಕೀ ಕೊಡ್ತೀನಿ ಸರ್, ನಿಮ್ಮ ಕೈಲೇ ಕೊಡ್ತೀನಿ. ಕೀ ನಿಮ್ಮ ಕೈಲೇ ಕೊಟ್ಟೋಗ್ಬಿಡ್ತೀನಿ.
ಒಂದು 15 ದಿನ ಮಟ್ಟಿಗೆ ನೋಟಿಸ್ ಕೊಡಿ ಸರ್. ಇಷ್ಟು ದಿನ
100 ರೂಪಾಯಿ ಬಾಡಿಗೆಯಿಂದ 30 ವರ್ಷ ಈಚೆಗಿದ್ದೀನಿ ನಾನು, ಆಳೆ ಕೆಲಸಕ್ಕಿದ್ದೀನಿ ನಾನು, ಕಾಲ್ ಮುರ್ಕೊಂಡು ಆಕ್ಸಿಡೆಂಟ್ ಆಗಿ ಕೋವಿಡ್ ಅಂತ ಹತ್ತಿ ಬದುಕಿ ಬಂದಿರೋದು ನಾನು ಇಲ್ಲಿ. ಏನ್ ಗೊತ್ತಾ, ಇವ್ರೇನು ಹೊಸ ಹೊಸ ನೋಡಿ ಬೆಳಿಗ್ಗೆಯಿಂದ ಟಾರ್ಚರ್ ಕೊಡ್ತಾರೆ ಮಾನಸಿಕವಾಗಿ ನನಗೆ. ಇವ್ರದ್ದು ಟಾರ್ಚರ್ ತಡೆಯಕ್ಕಾಗ್ತಾ ಇಲ್ಲ.
ನೋಟಿಸ್ ಕೊಡಿ
ಸರ್, ನೋಟಿಸ್ ಕೊಡಿ.
ನೋಟಿಸ್ ಕೊಡಿ. ವಾರ ಬೇಕಾ, 15 ದಿನ ಬೇಕಾ, ನೋಟಿಸ್ ಕೊಡ್ಲಿ.
ಕೊಡ್ಲಿ ಅವರು, ಕೊಡ್ಲಿ ಸರ್. ನನ್ನ ಕೈಲಿ ರೀಸೆಂಟ್ ಆಗಿ ಕೊಟ್ರೆ ಕೊಡ್ಲಿ ಸರ್, ಒಂದು ವಾರದಿಂದ ನನಗೆ.
ರೀಸೆಂಟ್ ಆಗಿ ಕೊಟ್ಟರೆ ಕೊಡಿ. ಏಕಾಏಕಿ ಬಂದು ಸಾಮಾನು ತಗೊಂಡು ಎಲ್ಲಿ ರೋಡ್ ಇಟ್ಕೊಳ್ಳಿ.
ರೋಡಲ್ಲಿ ಇಟ್ಕೊಳ್ಳ.
ಸರ್, ಈಗ ನಾನು 30 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ನಮ್ಮ ಬಾಸು 2002ರಲ್ಲಿ ತೀರೋಗ್ಬಿಟ್ರು. 4,000 ರೂಪಾಯಿ, 200 ರೂಪಾಯಿ ಬಾಡಿಗೆಯಿಂದ 23, 29 ವರ್ಷ 4,000 ರೂಪಾಯಿ ಬಾಡಿಗೆ ತನಕ ಕಟ್ಟಿದ್ದೀನಿ. ಸಡನ್ನಾಗಿ 2023ರಿಂದ 16,000 ಬಾಡಿಗೆ ಮಾಡಿಬಿಟ್ರು. ನನ್ನ ಕೈಲಿ ಕಟ್ಟೋಕ್ಕಾಗಲಿಲ್ಲ. ನಮ್ಮ ಬಾಸು ತೀರೋಗ್ಬಿಟ್ರು ಕೋವಿಡ್ ಟೈಮಲ್ಲಿ. ನನಗೂ ಸ್ವಲ್ಪ ಕಷ್ಟ ಆಯಿತು. ನಾನು ಇದ್ದಿದ್ದ ಕೆಲಸಕ್ಕೆ ಬಾಡಿಗೆ 16,000 ಕಟ್ಟಿ ಅಂದ್ರೆ ಎಲ್ಲಿಂದ ಕಟ್ಟೋದು? ಇವರು ಏಕಾಏಕಿ ಸಡನ್ನಾಗಿ ಬಂದ್ಬಿಟ್ಟು ನನ್ನ ಆಫೀಸನ್ನು ಕ್ಲೋಸ್ ಮಾಡಿ ಸ್ವಲ್ಪ ಜೋರು ಮಾಡಿ ಗಲಾಟೆ ಎಲ್ಲ ಮಾಡಿ ನನಗೆ ಸ್ವಲ್ಪ ಪ್ರೆಷರ್ ಹಾಕ್ಬಿಟ್ಟು ಪೊಲೀಸ್ ಎಲ್ಲ ಕರೆಸ್ಬಿಟ್ಟು ಟಾರ್ಚರ್ ಕೊಡ್ತಾಯಿದ್ದಾರೆ ನನಗೆ. ಹಾಗಾಗಿ ನನಗೆ ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ. ದಯವಿಟ್ಟು 2 ವರ್ಷದಿಂದ ಪೆಂಡಿಂಗ್ ಇದೆ, ಟೈಮ್ ಕೊಡಲಿ, ನೋಡೋಣ, ನನಗೆ ಆದಾಗ ಕಟ್ತೀನಿ. ಅದ್ರ ಬಗ್ಗೆ ನಾನು ಖಾಲಿ ಮಾಡಬೇಕು ಅಂತ ಮಾಡ್ತೀನಿ, ಬೇಕಾದ್ರೆ ಖಾಲಿ ಮಾಡೋಕ್ಕೇನು ಮಾಡ್ತೀನಿ. ಕೋರ್ಟಿಂದ ನೋಟಿಸ್ ಕೊಟ್ಟಿಲ್ಲ, ಏನಿಲ್ಲ, ನನಗೆ ಇದು ಕೊಟ್ಟಿಲ್ಲ. ಸಡನ್ನಾಗಿ ಬಂದ್ಬಿಟ್ಟು ಏಕ್ದಮ್ ಏಕಾಏಕಿ ಕ್ಲೋಸ್ ಮಾಡಿ ಅಂತೇಳಿ ಬೆಳಿಗ್ಗೆಯಿಂದ ಬಂದು ನನಗೆ ಹರಾಸ್ಮೆಂಟ್ ಮಾಡ್ತಾಯಿದ್ದಾರೆ. ಒಂದು 7-8 ಜನ ಅಧಿಕಾರಿಗಳಿದ್ದಾರೆ ಹೌಸಿಂಗ್ ಬೋರ್ಡ್ನವರು. ನಾನು ಲಾಸ್ಟ್ ಟೈಮೆಲ್ಲ ಕೇಳಿದೆ ಅವರಿಗೆ, ಬಾಡಿಗೆ ಜಾಸ್ತಿ ಆಗಿದೆ ಸರ್, ಕಟ್ಟೋಕ್ಕಾಗ್ತಾಯಿಲ್ಲ, ನನ್ನ ಕೈಲಿ, ಬೇಕಾದ್ರೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಏಕ್ದಮ್ ಸಡನ್ 16,000 ರೂಪಾಯಿ ಬಾಡಿಗೆ ಮಾಡಿದ್ದಾರೆ ಸ್ಕ್ವೇರ್ ಫುಟ್ ಲೆಕ್ಕದಲ್ಲಿ. ಅವು 100-100 ರೂಪಾಯಿ ಜಾಸ್ತಿ ಮಾಡ್ಕೊಂಬರ್ತಿದ್ರು. ಅವಾಗ ಹೆಂಗೋ ಕಟ್ಕೊಂಡು ಹೋಗ್ತಾಯಿದ್ದೆ. 4,500 ರೂಪಾಯಿ ಇತ್ತು ಬಾಡಿಗೆ ಕಟ್ಟಬೇಕಾದ್ರೆ. ಸಡನ್ನಾಗಿ 16,000 ರೂಪಾಯಿ ಬಾಡಿಗೆ ಮಾಡಿದ್ರೆ ಎಲ್ಲಿಂದ ಕಟ್ಟೋದು? ನಾವು ಜೀವನ ಮಾಡೋದೇ ಕಷ್ಟ ಇವತ್ತು. ಮಕ್ಳಿಗೆ ಸಾಕೊಂಡು ಜೀವನ ಮಾಡೋದು. ಈ ಬಿಸ್ನೆಸ್ ಇಲ್ದಲ್ಲಿ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಇವ್ರು ಸಡನ್ನಾಗಿ ಬಂದು ಬೆಳಗ್ಗೆ ಏಕಾಏಕಿ ಬೀಗ ಎಲ್ಲ ಹೊಡೆದ್ಬಿಟ್ಟು ಎಲ್ಲ ಒಳಗಡೆ ಸಾಮಾನೆಲ್ಲ ಎತ್ತಾಕ್ತೀನಿ ಅಂತೇಳಿ ದೌರ್ಜನ್ಯ ಮಾಡ್ಬಿಟ್ಟು ಅಧಿಕಾರಿಗಳೆಲ್ಲ ಸ್ವಲ್ಪ ಹರಾಸ್ಮೆಂಟ್ ಮಾಡ್ತಾರೆ ನನಗೆ. ಆ ಬೀಗ ಅವರು ಒಡೆಯಕ್ಕೆ ಈಗ ಹಾಕೊಂಡ್ರೆ ಅದನ್ನು ಹೊಡೆದಿದ್ದಾರೆ. ಬೀಗ ಪಕ್ಕದ ಅಂಗಡಿಯವ್ರದ್ದು ಬೀಗ ಎಲ್ಲ ಹೊಡೆದಿದ್ದಾರೆ. ಆ ಸಾಮಾನು ಇದ್ದಿದ್ದೆಲ್ಲ ತೆಗೆದು ಹೊರಗಡೆ ಹಾಕ್ತೀನಿ ಅಂತಿದ್ದಾರೆ. ಆಮೇಲೆ ನನಗೆ ಕೂರಕ್ಕೆ ಜಾಗ ಇಲ್ಲ, ಮತ್ತು ಬದುಕಕ್ಕೆ ಜೀವನ ದಾರಿ ಇದೊಂದೇ ಇರೋದೀಗ. ಈಗ ಅವ್ರೇನಾರು ಹರಾಸ್ಮೆಂಟ್ ಕೊಟ್ಟರೆ ಇಲ್ಲೊಂದು ನಾನು ಬಾಟ್ಲಿ ಗಿಟ್ಲಿ ಇಟ್ಕೊಂಡು ಕೂತ್ಕೋಬೇಕಾಗತ್ತೆ ಪಾಯ್ಸನ್ ತಗೊಂಡು. ಅವ್ರ ಹೆಸರೆಲ್ಲ ಬರೆದ್ಬಿಟ್ಟು ಅವ್ರು ಏನಿದೆ ಅವ್ರು ಅಷ್ಟು ಜನದ್ದು ಫೋಟೋ ತಕ್ಕೊಳ್ಳಿ. ಏನಾರು ನಾಳೆ ದಿವಸ ಹೆಚ್ಚು ಕಡಿಮೆ ಆದರೆ ಅವರೇ ಹೊಣೆ. ಅವ್ರು ಅಷ್ಟು ಜನ ಇದ್ದಾರಲ್ಲ, ಅವರೇ ಹೊಣೆ.
ನಮಗೆ ಯಾವುದೇ ರೀತಿ ಒಂದು ಕೋರ್ಟ್ ನೋಟಿಸ್ ಇಲ್ದಲೇ ಲಾಕ್ನ ಮುರಿದಾಕಿದ್ದಾರೆ. ನಾವು ಯಾವುದು ಫ್ರೀಯಾಗಿ ಕೇಳ್ತಾ ಇಲ್ಲ, ನಾವೊಂದು ನ್ಯಾಯ ಒಂದು ಕೇಳ್ತಾ ಇರೋದು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.